Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪಂದ್ಯಾನ್ ಎನ್ನುವೆ. ಏಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ದಾದ ಪಂಡ ನಾನು ಅಡಿಗೆ ಮಲ್ಪರ ಉಂಡು, ಅಡಿಗೆ ಮಲ್ಪೊಡ್ತೊಂಬು ವೀಡಿಯೋನ ಶುರು ಮಲ್ಪುಗ ಅಂದ್. ಇನಿ ಯಾನ್ ಹೆಚ್ಚದಲ್ಲ ಅಡಿಗೆ ಅಂತ ಜಪ ಒಂದಿಜ್ಜೆ. ಆ ಕೋಡೆ ಬಂದಿತ್ತೆ ಇನಿ ಸಾರು ಮಲ್ಪೊಡೊಂದಿಲ್ಲ ಅಂದ್. ಅಂಚಾದ್ ಇನಿ ಕಾಣೆ ಮೀನ್ದ ಸಾರು ಎಂಕ್ ಬಾಯಿಡ್ ಕೊಂತಿ ಕೊಂತಿಂದ್ ಬರ್ಪುನ ಅವು ಏರ್ ಪನ್ಪುನ ಕೇಂತೆಂದ್ ಗೊತ್ತುಜಿ, ಅವು ಕೊಂತಿ ಕೊಂತಿಂದೆ ಪನೊಂದುಲ್ಲೆ. ಅಂಚ ನನಗೆ ನೆನಪು ಮಲ್ತೆದವು ಕಾಣೆ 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 ಬಂದು ಪನೊಂದುಲ್ಲೆ. ಬೊಕ ದಾದ ಪಂಡ ಫ್ರೈ ಎಡ್ಡೆ ಆಪುಂಡು ಮೀನು. ಕೋಡೆ ಚೂರು ಪುಲಿ ಖಾರ ಉಪ್ಪು ಪೂರ ಕಡಕ್ ಮಲ್ಪೊಡಾಪುಂಡು ಒಂಚೂರು, ಅಪಗ ರುಚಿ ಎಡ್ಡೆ ಬರ್ಪುಂಡು ಮೀನಿಗೆ, ಎಡ್ಡೆ ಉಂಟು ತಿನ್ನೋಲಿ. ಯಾನ್ ಫಸ್ಟ್ ಟೈಮ್ ಫ್ರೈ ತಿಂದೆನು ಪಂಡ ಮೀನು ಯಾನ್ ಮೂಲು ತಿಂತನೆ ಎಂಕ್ ನೆನಪಿಜ್ಜಿ, ಯಾನ್ ಫಸ್ಟ್ ಟೈಮ್ ಮೂಲು ಮಲ್ತೇನಂದು. ಊರುಡ್ಲ ಎಂಕ್ ನೆನಪಿಜ್ಜಿ, ಅಮ್ಮ ಪನೊಂದಿತ್ತೇರು ಮಲ್ತುದೆಡ್ಡಂದು, ಎಂಕ್ ನೆನಪಿಜ್ಜಿ ಅವು ತಿಂತೇನ. ಅಂಚ ಇನಿ ಯಾನ್ ನಿಕ್ಲೆಡ ಒಂಜಿ ಎನ್ನ ಕೆಲವು ವಿಷಯ ಪಾತೆರ್ಗ ಪಂದ್ಯಾನ ಬತ್ತದು ಕುಲ್ದುನ್ ಮೂಲು. ದಾದ ಪಂಡ ಮಸ್ತ್ ಸಲ ಎನ್ನೊಂದಿಪ್ಪೇನೆ ಎನ್ನ ಮನಸ್ತ ಪಾತೆರ ನಿಕ್ಲೆ ಶೇರ್ ಮಲ್ಪೊಡು ನಿಕ್ಲೆಡಲ ನಿಕಲ್ ನೊಟ್ಟುಡ್ಲ ಪಂಡ ಎಂಚ ಆಪುಂಡು ಎನ್ನಲ ನಿಕುಲ್ ಎಂಕ್ ಫ್ಯಾಮಿಲಿ ಅತೆ. ಅಂಚ ದಾದ ಪಂಡ ಎಂಕ್ ರಡ್ಡ್ ರಡ್ಡರೆ ವರ್ಷ ನಿಕುಲು ಮಸ್ತ್ ಸಪೋರ್ಟ್ ಮಲ್ತೊಂದು ಬೈದಾರ್. ಆ ನಿಕುಲು ಸಪೋರ್ಟ್ ಮಲ್ತಿನೇಟಿ ಯಾನ್ ಇಂಜೆ ಮುಟ್ಟ ಬೈದೆ. ಬೊಕ್ಕ ದಾದ ಪಂಡ ಈ ಒಂಚೂರು ಕಾಸು ಪತ್ತದೆ ಪಂಡ ಅವು ನಿಕಲ್ನ ಆಶೀರ್ವಾದ ಮೋಕೆಡ್ ಐನ್ ಯಾನ್ ಏಪಲ ಮದಪುಜಿ. ನನ್ನಾತ್ ನಿಕಲ್ನ ಅಗತ್ಯ ಉಂಡು ಪಂದ್ ಯಾನ್ ಇನಿ ಕೇನೊಂದುಲ್ಲೆ. ದಾದ ಪಂಡ ಇತ್ನೆಟ ಎಂಕ್ ಮಲ್ತಿದಾರತೆ ನನಲ ಐಡ್ದ್ ಜಾಸ್ತಿ ಎಂಕ್ ನಿಕಲ್ನ ಸಪೋರ್ಟ್ದ ಅಗತ್ಯ ಉಂಡು. ಆ ಬೊಕ್ಕ ಏನ ಪಂಡ ಎಂಕ್ ರಡ್ಡ್ ರಡ್ಡರೆ ವರ್ಷ ಯಾನ್ ತೂಯಿನ ಲೆಕ್ಕೊಡು ಎನ್ನ ಸಬ್ಸ್ಕ್ರೈಬರ್ ಪೂರ ಉಂಡತಿ ಎಂಕ್ ಒಂಚೂರು ಜಾಸ್ತಿ ಆವೊಡು ಇತ್ತಂಡ್. ಎನ್ನ ವ್ಯೂಸ್ ದ ಪೂರ ಮಿತ್ತ್ ತೂವರ ಪೋಂಡ ಪಂಡ ಪೂರ ವೀಡಿಯೋದ ಮಿತ್ತ್ ಪನ್ಪುಜಿ, ಕೆಲವು ಎನ್ನ ವೀಡಿಯೋಡು ಹೆಚ್ಚ ವ್ಯೂಸ್ ಪೂರ ಪೋತುಂಡು. ಆ ಲೆಕ್ಕೊಡು ಎಂಕ್ ಮಸ್ತ್ ಸಬ್ಸ್ಕ್ರೈಬರ್ ಪೂರ ಬತ್ತದಿತ್ತೋಡು. ಆಂಡ ದಾದ ಮಲ್ಪುನು ಗೊತ್ತುಜಿ ಎಂಕ್ ದಾಯೆ ಎನ್ನ ಸಬ್ಸ್ಕ್ರೈಬರ್ ಈತ್ ಕಮ್ಮಿ ಆವೊಂದುಂಡು ಅಂದ್. ಕಮ್ಮಿ ಪಂಡ ದುಂಬು ಪಾರ್ನಕ್ಕೆ ಏನೊಂದಿಜ್ಜ ಇತ್ತೆ ಉಂತುದುಂಡು ಅಂದ್. ಐಕೋಸ್ಕರ ಯಾನ್ ಪನ್ಪುನು ಏರ್ಲ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತ್ ತೂಲೆ. ಬೊಕ ಎನ್ನ ವೀಡಿಯೋ ಆತೆ ನಿಕುಲು ಅರ್ಧ ಅರ್ಧ ತೂಯರ್ಂಡ ಪಂಡ ಅವು ಆತುಂದು ಆಪುಜಿ, ನಿಕುಲು ಫುಲ್ ಎನ್ನ ವೀಡಿಯೋನ್ ತೀ ತೂಲೆ. ಬೊಕ್ಕ ಏನ ಪಂಡ ಅವೇ ಕೆಲವು ಜನ ಉಲ್ಲೇರ್ ಪಂಡ ಯಾನ್ ಪೂರ ಜನಕ್ಕೆ ಪನ್ಪುಜಿ, ಕೆಲವು ಜನ ಉಲ್ಲೇರ್ ಅಕ್ಲೆನ ಚಾನಲ್ ಒಂಜಿ ಗೊಬ್ಬುನುಂದೆ ಪನೊಲಿ. ದಾದ ಪಂಡಂಡತೆ ಅವರ ಇನಿ ಸಬ್ಸ್ಕ್ರೈಬ್ ಮಲ್ತಂಡೆ ಎಲ್ಲ ಸಬ್ಸ್ಕ್ರೈಬ್ ದೆಪ್ಪುನಿ ಯಾನ್ ಅಕ್ಲೆ ದಾಲ ಪಂಡ್ರ ನೆರ್ರ ಪೋಪುಜಿ, ಅವು ಅಕಲ್ನ ಅಕ್ಲೆನ ಇಷ್ಟ ಅತೆ. ಐಕ್ ಆಂಡ ಪನ್ಪುನ ಎನ್ನ ಕರ್ತವ್ಯ ಎಂಕಂದತ್ತೆ ನಂಚಿತ್ನ ಕೆಲವು ಜನ ಯೂಟ್ಯೂಬರ್ ಯೂಟ್ಯೂಬ್ ದಕ್ಲೆಗ್ ಉಂಡತೆ ಇಂಚ ಅಪ್ಪ ಅಕ್ಲು ಪಕ್ಕಿಲೆ ಅಂತಲೇ ಇಂಚೆನೆ ಆಪುಂಡು ಎಂಕದಲ್ಲ ಪೊಸತ್ತತ್. ಅವೊಂಜಿ ಪನ್ಪೆರತೆ ಪತ್ತು ಬೇರೆಲ್ಲ ಒಂಜೇ ರೀತಿ ಇಪ್ಪುಜಿ ಅಂಚ ಕೆಲವು ಒಂಜಿ ರಡ್ಡ್ ಜನ ಅಂಚ ಉಲ್ಲೇರ್ ಅಕ್ಲೆಗ್ ಗೊತ್ತುಜಿ ಮಲ್ಪರೆ ಇಜ್ಜಿಂಡ ದಾಯೆ ಮಲ್ಪೇರ ಅತ್ತಂಡ ಕೂಡ ದಾಯೆ ದೆಪ್ಪೇರ ಪಂದ್ ಗೊತ್ತುಜಿ ಎಂಕ್. ಐಟ್ ದಾದ ಖುಷಿ ತಿಕ್ಕುಂಡ ಪಂದ್. ಆ ಪಂಡ ಯಾನ್ ಈತೆ ಪನ್ಪುನು ದಾದ ಪಂಡ ಎನನ್ ಮೋಕೆ ಮಲ್ಪುನಕುಲು ಅಕ್ಲೆ ಗೊತ್ತಿಪ್ಪು, ಕೆಲವು ಜನಕ್ಕೆ ಗೊತ್ತಿಪ್ಪುಜಿ ಎಂಕ್ ಸಬ್ಸ್ಕ್ರೈಬ್ ಮಲ್ಪೊಡು ಅಕ್ಲೆ ಐಟ್ ದಾಲ ದಾಲ ಆಪುಂಡು ಅಂದ್. ನಿಜ ಎಂಕ್ ನಿಕಲ್ನ ಒಂಜೊಂಜಿ ಸಬ್ಸ್ಕ್ರೈಬ್ಲ ಎಂಕ್ ಮಸ್ತ್ ಇಂಪಾರ್ಟೆಂಟ್ ಉಂಡು. ಪಂಡ ಎಂಕ್ ದುಂಬು ಪಾರ ಒಂಜಿ ಏನ ಪನ್ಪೆರ್ ಏನ ಮೋಟಿವೇಶನ್ ತಿಕ್ಕಿಲೆಕ ನಿಕಲ್ ಒಂಜೊಂಜಿ ಎಂಕ್ ಒಂಜೊಂಜಿ ಸಪೋರ್ಟ್ ತಿಕ್ಕಿಲೆಕ ಆಪುಂಡು ಎಂಕ್. ಐಕೋಸ್ಕರ ಯಾನ್ ಪನೊಂದುಲ್ಲೆ. ಎಂಕ್ ನಂಬಿಕೆ ಉಂಡು ಯಾನ್ ಈ ವಿಡಿಯೋ ಪಾಡಿ ಬೊಕ್ಕಾಂಡಲ ಎಂಕ್ ಜಾಸ್ತಿ ಆವು ಪಂದ್. ಬೊಕ ಯಾನ್ ಅಕ್ಲೆ ದೆಪ್ಪುವೆರ್ ಪಾಡೊಂದಿಪ್ಪೆರ್, ಯಾನ್ ಅಕ್ಲೆ ದಾಲ ಪನ್ಪುಜಿ. ಅವು ಅಕ್ಲೆ ಅಕ್ಲೆ ಅಕ್ಲೆಗೊಲ್ಲ ಎನ್ ಐರ್ದ್ ಖುಷಿ ತಿಕ್ಕುಂಡ ಮಲ್ಪಡವು, ಐರ್ದ್ ನಮ ದಾಲ ಪಂಡ್ರ ಪೋಪುನು ಬೊಡ್ಚತೆ ಅಂಚ. ಬೊಕ್ಕ ದಾದ ಪಂಡ ಮಸ್ತ್ ಜನ ಎನ್ನ ಇತ್ತೆ ರಡ್ಡ್ ದಿನ ಆಂಡ್ ಯಾನ್ ವಿಡಿಯೋ ಪಾಡ್ರ ಶುರು ಮಲ್ತುದು. ದಾದ ಪಂಡ ಐಟ್ ದುಂಬು ಯಾನ್ ಮಸ್ತ್ ಗ್ಯಾಪ್ ಕೊರೊಂದಿತ್ತೆ, ಜಿಯಾನಿಗೆ ಎಕ್ಸಾಮ್ ಇತ್ತಂಡತೆ ಅಂಚ. ಬೊಕ್ಕ ದಾದ ಪಂಡ ಬಲ್ಲಿ ನಮ ಮೀನ್ದ ಕಶ್ ಮಲ್ಪುಗ. ವಿಡಿಯೋ ಪೂರ ಕಮೆಂಟ್ ಪೂರ ಬರೊಂದುಂಡತೆ ಮಸ್ತ್ ಖುಷಿ ಆಪುಂಡು ಎಂಕ್. ಇತ್ತೆ ಯಾನ್ ವಿಡಿಯೋ ಮಲ್ತೊಂದಿಪ್ಪುನಗ ಎಂಕ್ ಕಮೆಂಟ್ ಬತ್ತೇನ ಅಂಚಾದ ಎಂಕ್ ತೂಯಿನಿ ಯಾನ್. ಎಂಕ್ ಕಮೆಂಟ್ ಬತ್ತುಂಡು ಪಂಡ ಯಾನ್ ಮಸ್ತ್ ಟೈಮ್ ದೆತೊನುಜಿ ಯಾನ್ ಪಿರ ರಿಪ್ಲೈ ಮಲ್ಪರ. ಒಲ್ಲ ಬಿಸಿ ಇತ್ತಂಡ ಮಾತ್ರ ಯಾನ್ ರಿಪ್ಲೈ ಮಲ್ಪರ ಟೈಮ್ ದೆತೊನ್ವೆ ಅತ್ತಂದೆ ಇಜ್ಜಿಂಡ ಯಾನ್ ಅಪಗನೆ ಯಾನ್ ರಿಪ್ಲೈ ಮಲ್ತ್ ಕೊರ್ಪೆ. ದಾಯೆ ಪಂಡ ಅಕ್ಲು ಎಂಕೋಸ್ಕರ ಟೈಮ್ ದೆತೊನ್ವೆರ್ ಪಂಡ ಯಾನ್ ಅಕ್ಲೆಗೋಸ್ಕರ ಟೈಮ್ ಕೊರ್ಪುನೆ ತಪ್ಪಿಜ್ಜಿ. ಅಂಚಾದ್ ಉಂದುವೆ ಪಂಡ್ರೆ ಇತ್ತೆ ನನಾತ್ ಮಸ್ತ್ ಮಸ್ತ್ ಸಪೋರ್ಟ್ ಮಲ್ಪುಲೆ ನಿಕುಲು. ಎಂಕ್ ನನಾಲ ದುಂಬು ಪೋಡಂದ ಮಸ್ತ್ ಆಸೆ ಉಂಡು, ಐಕ್ ನಿಕಲ್ನ ಸಪೋರ್ಟ್ ಅಗತ್ಯ ಉಂಡತೆ. ಯಾನ್ ನಿಕಲ್ನ ಇಲ್ಲದ ಮಗಲ್ ಪಂದ್ ಎನ್ನುಲೆ ಅಂಚ. ಬೊಕ್ಕ ನಮ್ಮ ಮೀನ್ದ ಕಶ್ ಮಲ್ಪುಗ, ಐರ್ದ್ ಬೊಕ್ಕ ತಿಕ್ಕುಗ. ಪಂಡ ಮೀನ್ದ ಕಶ್ ಮಲ್ತೊಂದೆ ಪಾತೆರೊಂದು ತಿಕ್ಕುಗ ನಮ್ಮ. ಜಿಯಾನ್ ಪಾಪ ಮನ್ಪಂದೆ ಕುಲ್ದೆ ದಾದ ಪಂಡ ಇತ್ತೆ ಅಭ್ಯಾಸ ಆದ್ ಪೋತುನತೆ ಯಾನ್ ವಿಡಿಯೋ ಶುರು ಮಲ್ಪುನಾಗ. ಈ ಜನ ದುಂಬು ಮಸ್ತ್ ಪಾತೆರೊಂದು ಡಿಸ್ಟರ್ಬ್ ಮಲ್ಪುನ ಮಲ್ತೊಂದಿತ್ತೆ. ಆಂಡ ಇತ್ತೆ ಇತ್ತೆ ಪಾಪ ಎಂಕ್ ಮಸ್ತ್ ಸಾಥ್ ಕೊರ್ಪೆ, ಮಸ್ತ್ ಖುಷಿ ಆಪುಂಡು ಎಂಕ್. ಪಂಡ ಯಾನ್ ವಿಡಿಯೋ ಮಲ್ತಿಜಿಂಡ ಮಮ್ಮಿ ವಿಡಿಯೋ ಮಲ್ಪರೆ ಇಜ್ಜ ಅತ್ತಂಡ ಮಸ್ತ್ ಎಂಕ್ ಸಪೋರ್ಟ್ ಮಲ್ಪೆರ್ ನಮಗೆ. Thank you ಪನ್ಪೆ ಎಂಕ್ಲೆ ಇತ್ತೆ ಮನ್ಪಂದೆ ಕುಲ್ಲೊಂದೆ. ಯಾನ್ ಜಿಯಾನ್ ಎಲ್ಲೆತ್ತೆ ಮನ್ಪಂದೆ ಕುಲ್ಲೊಂದಿತ್ತೆ ಐಕೋಸ್ಕರ ತುಕ ದಾದ ಪನ್ಪೆ ಇಂದ್. ಅಪ್ಪು ನಮ್ಮನ ಚಾನಲ್ಗೆ ಪನ್ಲೆ ಸಬ್ಸ್ಕ್ರೈಬ್ ಮಲ್ಪರ ಪನ್ಲೆ ಅಕ್ಲೆಗ್ ಎಂಕಲ್ನ ಚಾನಲ್ಗೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಲ್ಪುಲೆ.
ತುಲೆ ಎಂಕಲ್ನಂದೆ ಬತ್ತಿಜ ಈಗ ನಮ್ಮನಂದೆ ಬರ್ತದೆ. ಸಬ್ಸ್ಕ್ರೈಬ್ ಮಲ್ಪುಲೆ ಪ್ಲೀಸ್ ಉಂಡರೆ.
ಪಂಡೆ.
ಬೊಕ್ಕ ವೀಡಿಯೋ ಅತ್ತೆ ಅರ್ಧ ಅರ್ಧ ತೂವೊಚ್ಚು, ವೀಡಿಯೋನ್ ಫುಲ್ ತೂಲೆ. ಬೊಕ್ಕ ಏನ್ ಪಂಡ ಅರ್ಧ ಅರ್ಧ ತೂಂಡ ಆತೊಂದು ಕೌಂಟ್ ಉಂದಾಪುಜತೆ, ಐಕೋಸ್ಕರ ಏನ್ ಪನ್ಪುನು. ಆಯ್ನ ಎಡ್ಡೆ ವೀಡಿಯೋನ ಪಾಡ್ರ ತೂವೊಂದುಲ್ಲೆ ಎಂಕುಲು ಅಪ್ಪೆ ಮಗೆ ಸೇರ್ದ ತಪ್ಪ ರಜೆ ಇಟ್ಟು ನನ್ನ ನನ್ನ ಜಿಯನ್ಲ ಬರ್ಪಾರತೆ ವೀಡಿಯೋಗು ಬರ್ಪಾರಿಜ್ಜ.
ಹಾ. ಬರ್ತಾರೆ.
ಹ್ಮ್ ಅಂಚ
ಹೋಮ್ವರ್ಕ್ ಮಲ್ತೆ ಬರ್ತಾರೆ.
ಹಾಂ ಹೋಮ್ವರ್ಕ್ ಮಾಡ್ತಿರ್ತಾರೆ. ಹ್ಮ್ ಹಾಂ ಫ್ರೆಂಡ್ಸ್, ನಾನೇ ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಮೂಲು ಮುಂಚಿ ಪೊತ್ತೊಂದಿಲ್ಲೆ ಮೀನ್ದಿತ್ತೆ ಮುಂಚಿ ಪೊತ್ತೊಂದಿಲ್ಲ ತಪ್ಪು ಐಕ್ ಇರ್ಪಿದೆ ಪೋಲೆ.
ಇಂಚ ಕೈ ದಿಕ್ಕದೆ ಅತ್ತಿಚ್ಚು ಮೊದಲೇ ಯಾನ್ ಬಿತ್ತು ಪೂರ ಮೂಲು ದೀತೇನೆ, ಉಂಗರ ದೀತೆ ನಾವು ಈ ಸರ್ತಿ ಉಂಗುಜ ಅಂದ್. ಅರೆಪು ಕಡೆ ಕಡೆದು ಕುದ್ಯರ ದೀಯ ಈ ದಪ್ಪ ಮಲ್ತೆ ಅರೆಪುಲೆ. ಮೀನು ಒಂತೆ ಆಪುಂಡು, ಅರೆಪು ಗಮ್ಮತ್ತ ಆಂಡ ಅಂದಲ ಗೊತ್ತಾವಂದಿಜ್ಜಿ. ಒಂದು ನೀರು ಪಾಡ್ದು ದೀದಿತ್ತೆ ನಾನು ಕಟ್ ಮಲ್ಪೆ. ಅರೆಪು ಕುದ್ಯೊಂದು ಬತ್ತುಂಡು. ಎಂಕ್ ಡೌಟ್ ಇತ್ತು ಅರೆಪು ಜಾಸ್ತಿ ಆಂಡ ಅಂದ್. ಆಪುಂಡಿತ್ತೆ. ಮೀನ್ದ ಕಶ್ಪುಲ ಆಂಡ್ ಮೂಲು. ಇನಿ ಯಾನ್ ಮಣ್ಣದ ಬಿಸಲೆಡ್ ಮಲ್ತೇನೆ ಮೀನ್ದ ಕಶ್ಪು. ಮೀನ್ದ ಕಶ್ಪುಲ ಆಂಡ್. ಮೂಲು ಬಾಜನಲ ಪೂರ ತಿಕ್ಕದ್ ಪಾಡಿಯೆ. ಒಂದು ಚಮಚ ದೀಯರ ದೀತೇನೆ. ಇಂಚನ ಮೆತ್ತ ಮೆತ್ತೆ ದೀವೊಡಾಪುಂಡತೆ ಐಕೋಸ್ಕರ. ಅಪ್ಪು ಈ ಏತ್ನೇ ಸರ್ತಿ ಒಂದು ಕೈ ದೆಕ್ಕುನು ಏನ್ ಅಡಿಗೆ ಅಲ್ಪರ ಫೋನ್.
ಟೂ ಸತಿ.
ಹ್ಞೂ ದಾಯ ಕೈ ದೆಕ್ಕುನು?
ಬ್ಯಾಕ್ಟೀರಿಯಾ.
ಬ್ಯಾಕ್ಟೀರಿಯರ್ಸ್ ಬ್ಯಾಕ್ಟೀರಿಯಾ.
ಹಾ. ಬ್ಯಾಕ್ಟೀರಿಯಾ.
ಹ್ಞೂ ಐಕ ಏರ್ ಪಂತ ನೀರೇ ಬ್ಯಾಕ್ಟೀರಿಯಾ ಅರ್ಪುಣೊಂದು.
ಹಾ. ಅಲ್ಲಿ ಕೋಡೆನ ಕಟ್ ಬರ್ತೀನಿ ಬ್ಯಾಕ್ಟೀರಿಯಾ.
ಹಾಂ ಅಲ್ಲಿ ಉಗ್ಗ ಪಾಡ್ದಿತ್ತೆ ಪೋಲೆ ಉಗ್ಗೊಲ್ಲೆ ಪೋಲೆ. ಕಶ್ಪು ಮಲ್ಪೊಡ್ದು ಸುರು ಮಲ್ಪುನಾಗ ಒಂಜಿ ವೀಡಿಯೋ ಮಲ್ತೈತೆ ಕೈ ದೆಕ್ಕೊಂದುಲ್ಲೆ ಅಂದ್.
ಬ್ಯಾಕ್ಟೀರಿಯಾ.
ಮಲ್ದೆನೆ ಚೌಲ ಬತ್ತಜ್ಜಿ. ಐರ್ದ್ ಬೊಕ್ಕ ರಡ್ಡ್ ಸರ್ತಿ ಆಂಡ್. ಯಾನ್ ಪಂಡ ದಾಯೆ ಗಡಿ ಗಡಿ ಕೈ ದೆಕ್ಕೊಂಡು ಬ್ಯಾಕ್ಟೀರಿಯಾ ಬರ್ಪುನ್ಗೆ ಕೈಟ್ ಎನ್ನ ಮಗೆ ಪನ್ಪುನು. ಇಂಚ ಜಿಯ ಕಶ್ಪ ಆಂಡ್ ಕಶ್ಪ ಅದು ಜಿಯಾನ್ಗ್ ಕೊರ್ಪೆ ನೀರು.
ನೀರು.
ನೀರು ಉಗ್ಗೊಂಡ್ರ ಕುಲ್ಲೆ ಪೋಲೆ ಕೈಟೆ ಉನ್ಲೆ ಪೋಲೆ ಉಂಡಾತ ನೀರು. ಜಿಯಾನ್ಗ್ ವನಸ್ ಪಾಡ್ದು ಕುರಿಯ. ಇತ್ತೆ ಯಾನ್ ರಜೆಟ್ ದಾದ ಮಲ್ಪುಂಡು ಪಂಡ ಆಯಗೆ ಒಂತೆ ಪಾಡ್ದು ಕೊರ್ಪುನು ಮಧ್ಯಾಹ್ನನ. ಬಯ್ಯದ ವನಸ್ ಒಂಚೂರು ಯಾನ್ ಕೊರ್ಪೆ ದಾಯೆ ಪಂಡ ರಾತ್ರೆ ಜೋಕ್ಲೆ ಬಡ ಆಪುಂಡತೆ. ಐಕೋಸ್ಕರ ಯಾನ್ ಯಾನೆ ಪಾಡ್ದು ಬಾಯಿ ಕೊರ್ದು ಬುಡ್ಪೆ. ಮಧ್ಯಾಹ್ನ ಆಗಿಂಚೆನೆ ಪಾಡ್ದು ಕೊರ್ತು ಯಾನ್ ಏನಂಡಲ ಎನ್ನ ಕೆಲಸ ಪೋಪುನು. ಒರೊರ ಲೆಪ್ಪೆ ಮಮ್ಮಿ ಎಂಕ್ ಆಪುಜಿ ಉಂಡ್ರ ಅಂದ್. ಅಲ್ಲ ಮೂಲು ವನಸ್ ಮಲ್ಪುನ ಪೋನು ಬೊಕ್ಕ ನೀರು ಪಾರೋಡು ಜಿಯಾನ. ಈ ನಕ್ಕುರ ತುಲೆ ಈ ಜೋಕುಲ್ ನಂಚ ಪೂರ ಮಲ್ಪುನನೆ ತೂವರ ಪೊರ್ಲಾಪು. ನೀರು ಪಾಡ್ದಾಂಡ ಪೋಯ್ ಬೇಗ ಬೇಗ ಪಕ್ಕ.
ಇನ್ನು ಮಲ್ಲಂಡಿನ ಚುಟ್ಟಿಯಾ?
ಆ ಇನಿ ಮಲ್ಲ ದಿನತ್ತ ಚುಟ್ಟು ವನಸ್ ಮಲ್ಪುನೋಡು ತುಂಬ ಒಂಜಾವಡು. ಹ್ಞೂ ಆವ್ ವನಸ್ ಸರಿ ಕುಲ್ಲೋಡು ಅಟ್ಟ ಮುಟ್ಟ ಕೊಯ್. ಹ್ಞೂ ಎನ್ನಲ ಜಿಯನ್ನಲ ವನಸಾಂಡ್ ಈ ಜನತಲೆ ಪೊಂಡು ಗುಬ್ಬೊಂದುಂಡು.
ಬೊಕ್ಕ.
ನನ್ನ ಒಂತೆ ಜೆಪ್ಪುಡಾವೆ ಜಿಯಾನಲ್ಲ ಪಂಡ ಮಧ್ಯಾಹ್ನದ ಪೊರ್ತು ಒಂತೆ ಜೆತ್ತೆಂಡ ರಗಲೆ ಪೂಜೆ ತಂದೆ ಈ ಜೆಂಡ ಮೊಬೈಲ್ ತುಪ್ಪುನು ಅವು ಒಂದೊಂದೇ ಕೆಲಸ ಆಪುಂಡು. ಐಕೋಸ್ಕರ ನಾನು ತೂಕ ಬಯ್ಯಾಡ್ ಲಕ್ಕಿ ಬೊಕ್ಕ ಏನ ಕೆಲಸ ಶುರು ಆಪುಂಡು ಒಂದು ಇಂಚಿನ ಬಾಕಿಲ್ ಪಾಡಿನ ಹೆಚ್ಚ ಗೊತ್ತಿಚ್ಚು ಪಾಡಿಯ.
ಜಪ್ಪರಿಜ್ಜ ಆ ಜಿಯಾನ್ ಒಂದು ಬೆಡ್ ಜಿಯನ್ನ ಪೂರ ವಸ್ತುಲೇನ ದಿಯಾರ ಅಂದ ಆತನ ಆಯನ ಗೊಬ್ಬುನ ಆಯನ ಬ್ಯಾಗ್ ಅವು ಒಂದು ಒಂದು. ಹ್ಮ್ ಅಂಚ ಆ ಫ್ರೆಂಡ್ಸ್ ನನ್ನ ಬೊಕ್ಕ ತಿಕ್ಕುವೆ ನಿಗ್ಲೆ. ಬಯ್ಯಾಡ ವೀಡಿಯೋನ ಕಂಟಿನ್ಯೂ ಮಲ್ತೊಂದಿಲ್ಲ. ಇನಿ ಕಶ್ಪು ಪೂರ ಮಲ್ಪನ ಕೆಲಸ ಇಜ್ಜತೆ ಅಂಚ ಅದಕ್ಕೋಸ್ಕರ ನಮಗೆ ಪೂರ ಅವ್ಲು ರಾಶಿ ಪಾಡ್ದಿತ್ತೆ ಆ ಗೊಬ್ಬುನ ಮಾತ. ದಾದ ಪಂಡ ಏನಂಡಲ ಕೆಲಸ ಒಂಜಿ ಬೋಡತ್ತ ಅಂದ್ ಎಂಕಲ್ನ ಪಕ್ಕಿ ಮಸ್ತ್ ದಿನ ಆಂಡತ್ತೆ ತುಜಪ್ಪ ಅಂದೆ ತುಜಪ್ಪ ನಿಕ್ಲೆ. ತುಲೆ ಒಟ್ಟಿಗೆ ಕುಲೋಂದೀರು. ಉಂದು ಪಕ್ಕಿದ ಒಂದು ಸುಯಿ ಪೋಂದುಂಡು ಆಂಡ ಇತ್ತೆ ಬರೊಂದುಂಡು ಒಂಚೂರು ಚೂರು ದಾದಂದ್ ಗೊತ್ತುಜಿ. ಬೇತೆ ಪಕ್ಕಿದ ಪೂರ ದಾಲ ಆದಿತ್ತಿಜಿ ಆತಿಜಿ. ಇಂತ್ಲೆ ದುಂಬು ಐಕುಲು ಮಸ್ತ್ ಬಂಗ ಕೊರೊಂದಿತ್ತ, ಮೊಕುಲು ಅಕ್ಲೇ ಬಂಗ ಕೊರೊಂದಿತ್ತ. ಇತ್ತಂತ ಗುರ್ತಾಂಡ ದಾನ್ನ ಇತ್ತೆ ತುಲೆ ಈ ಬೆಡ್ಡೆಡ್ ಕುಲ್ಲೊಂದೀರ್. ಅವು ಪಕ್ಕಿ ತೆತ್ತಿ ದೀತುಂಡು ತೋಜುಂಡಂದ್ ತೂಕ ಉಲಾಯ್ಡ್ ತೋಜು ಉಲಾಯ್ಡ್ ತೆತ್ತಿ ಉಂಡು ತೋಜಿ. ಉಂದು ಪಕ್ಕಿಲು ತೆತ್ತಿ ದೀತ ಉಂದು ಅಕ್ಲೆ ಗೊತ್ತಾಪುಂಡು ಅಕಲ್ನ ಗೂಡು ಬೇತೆ ಪಕ್ಕಿದ ಗೂಡು ಉಂದು ತುಲೆ. ಉಂದು ಮೊಕುಲ್ನ ಗೂಡು ಗ್ರೀನ್ ದೆತ್ತತೆ, ಉಂದು ಅಕಲ್ನ ಗೂಡು. ಆ ಗೂಡುಗು ಮೊಕುಲು ಪೋಪುಜೆರ್, ಮೊಕುಲ್ನ ಗೂಡುಗು ಅಕುಲು ಪೋಪುಜೆರ್. ಉಂದು ಒಂಜೆ ಉಂಡು ಬಿದೆ ತೂವೊಂದು ಅಲ್ಲ ಅವು ನಿಲ್ಕೊಂದುಲೆ. ಯಾನ್ ಉಲಾಯಿ ಪೋಯೆ ನನೊಂಜಿ ಜನ ಉಂಡುಂದು ಬತ್ತು ತೂಪುನ ಸ್ಟೈಲ್ ತಲೆ. ಅವು ಒಂಜಿ ಕಣ್ಣುಡೆ ತೂವೊಂದುಂಡು ತುಲೆ ಪೋಂಡುಲೈ ಯಾನ್ ಅಂಚಿಂಚಿ ಪೋಯತೆ ಅದಕ್ಕೋಸ್ಕರ ತುಲೆ ಒಂಜೇ ಕಣ್ಣುಡು ತೂವೊಂದುಂಡು. ಉಂದು ಮಾತ್ರ ಮಸ್ತ್ ಧೈರ್ಯ ಉಂಡು ಈ ಪಕ್ಕಿಗ್ ಕುಲೋಂದುಂದುಲೆ. ನೆತ್ತ ಸುಯಿ ಪೂರ ಪೋತುಂಡತೆ ಐಡ್ದ್ ಬೊಕ್ಕ ಎಡ್ಡೆ ಆಪುಜಿ ಇತ್ತ ತೂವರ. ಐಕ್ ಇತ್ತೆ ಉಂದು ಮಲ್ತೊಂದುಲ್ಲೆರ್ ಏನ ಕೈ ಬೇವುದ ತಪ್ಪುಂಡತೆ ಐತ ಉಂದು. ನೆತ್ತ ಉಂದು ಪಕ್ಕಿ ಮೂಲು ಕುಲೋಂದುಂಡು ನನೊಂಜಿ ಉಂಡ ಉಲಾಯಿ ಪೋತುಂಡ ಅಂದ್. ಇಂಚ ಪಕ್ಕಿಲೆನ್ ತೀಯರ್ ಮಸ್ತ್ ದಿನ ಆಂಡ್ ಪಕ್ಕಿಲೆನ್ ತೋಜಪ ಅಂದೆಲ. ಮಸ್ತ್ ಶೆಕೆಲತೆ ಐಕ್ಲೆಗ್ಲ ಶೆಕೆ ಆಪುಂಡು. ಎಂಕುಲು ಪಿದಯಿ ಪೋಪುಂಡಲ ಫ್ಯಾನ್ ಒಂಜಿ ಚಾಲೆ ದೀವೊಡು ಆಪುಂಡು. ಇಜಿಂಡ ಪಕ್ಕಿಲು ಈನಾವಂದ್ ಗೊತ್ತಿಜ್ಜತೆ ಅಂಚ. ಬೊಕ್ಕ ನುಪ್ಪು ಮಲ್ಪರುಂಡು ಯಾನ್ ಎನ್ನೊಂದುಲ್ಲೆ ನುಪ್ಪು ನನ ಬೊಕ್ಕನೆ ಮಲ್ಪೆ. ಒಂತೆ ಲೇಟ್ ಆಂಡಲ ಮಲ್ಲೆ ಇಜ್ಜಿಂದ್. ಇನಿ ಒಂತೆ ಕುಂಟು ಅರ್ಧ ಇತ್ತುಂಡು, ಮಂದೇರಿ ಪೂರ ಅರ್ಧ ಇತ್ತುಂಡು. ನನ ಬರ್ಸ ಬರ್ಪುಂಡತೆ ಐಕ್ಕೋಸ್ಕರ ಪೂರ ಒರ ಬೆಡ್ಡಿದ ಪೂರ ಮಂದೇರಿ ದೆತ್ತುದು ಅರ್ಧ ಅರ್ಧೆ ನನಲ ಒಂಚೂರು ಉಂಡು ಮಂದೇರಿ ಪೂರ ಒರ ಅರ್ಧ ದೀಂಡ ಟೆನ್ಷನ್ ಇಪ್ಪುಜಿ ಒಂಜಿ ಇನ ಮರಿಯಲ ಕರಿನೇಟ ಬೊಕ್ಕ ಮರಿಯಲ ಬತ್ತಿ ಬೊಕ್ಕ ಅರ್ತೋಲಿ ಪಂಡ ಪಿದೆಪ್ಪುನೊಂಜಿ ಅರ್ಧಣ್ಣ ಆಂಡ್ ಪೂರ ಅರ್ತೋಡೊಂಜಿ ಇಜ್ಜಿ. ಅಂಚ ಈ ಜನ ಒರಿಯೆ ಗೊಬ್ಬೊಂದುಲ್ಲೆ ಅಂಚ. ಬಾರಿ ಇಷ್ಟ ಆಯ್ತು ಕಂಡಿಡು ಕುಲ್ಲೊಂದು ಕಂಡಿಡು ಗೊಬ್ಬುನು ಪಂಡ ಪಂಡ ಪಿದೈ ಬೇತೆ ಜೋಕು ಗೊಬ್ಬೊಂದಿಪ್ಪತ್ತೆ ಅಕ್ಲೆನ್ ಪೂರ ತೂವೊಂದು ಕುಲ್ಲೊಂದು ಗೊಬ್ಬೆ. ಹ್ಮ್ ಅಕ್ಲೊಟ್ಟು ಗೊಬ್ಬುಜಿ ಆಯ್ನಾತೆಗೆ ಕೂಡ ಬರ್ತದಲಿ ಅಂಚ. ಆ ಫ್ರೆಂಡ್ಸ್, ಇನಿತ್ತ ಎಲ್ಲಿಯ ವೀಡಿಯೋ ಇಂಚನೆ ಸಪೋರ್ಟ್ ಮಲ್ಪುಲೆ, ಮಸ್ತ್ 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 ಸಪೋರ್ಟ್ ಮಲ್ಪುಲೆ. ಬೊಕ್ಕ ಇನಿತ್ತ ಎಲ್ಲಿಯ ವೀಡಿಯೋ ಇಡೆಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ the video ತಿಕ್ಕಗ ಆತ್ನೇಟ ಮಾತೆರಿಗ್ಲ ಬಾಯ್ ಬಾಯ್ ಜಿ, Tata
Tata. Alvida.
Bye bye.
Bye bye.
ಹ್ಮ್ <laughs> ಒಂದೊಂಜಿ ಯೂಟ್ಯೂಬ್ ತೂದು ಪೂರ ಕಲ್ಪೆ.
Alvida.
ಜಿಯಾನ್ ಹಿಂದಿ ಕಲ್ದೆನುಂಡತೆ. ಎಂಕುಲು ಇಲ್ಲಡ್ ಹಿಂದಿ ಪಾತೆರುಜ, ಯಾನ್ ಆವಡ್ ಜಿಯನ್ನ ಪೊಪ್ಪ ಆವಡ್ ಎಂಕುಲು ರಡ್ಡ್ ಜನ ಇಲ್ಲಡ್ ಹಿಂದಿ ಪಾತೆರುಜ.
Alvida.
ಬೊಕ ಇಂಚಾಲ ಎಂಕಲ್ನ ಫ್ಯಾಮಿಲಿಡ್ ಇಲ್ಲಡ್ ಹೆಚ್ಚ ಏರ್ಲ ಹಿಂದಿ ಪಾತೆರುಜೆರ್. ಆಯ್ ಕಲ್ದಿನೆ ಯೂಟ್ಯೂಬ್ ತೂದೆ, ಯೂಟ್ಯೂಬ್ ಹಿಂದಿದ ಪೂರ ಬರ್ಪುಂಡತೆ ಐನ್ ತೂದೆ. ಇತ್ತೆ ಏನಾರ್ದು ಲಾಯ್ಕ ಹಿಂದಿ ಪಾತೆರುವೆ, ಎಂಕೆ ಒರ ಅರ್ಥ ಆಪುಜಿ ಏನ ಹಿಂದಿ ಅಂದ್. ಅಚ್ಚ ಆ ಫ್ರೆಂಡ್ಸ್, ಇನಿತ ಎಲ್ಲಿಯ ವೀಡಿಯೋನು ಇಡೆಗೆ ಎಂಡ್ ಮಲ್ಪೆ. ಮಾತೆರೆಗ್ಲ ಬಾಯ್ ಬಾಯ್.